ಹಬ್ಬಕ್ಕೆ ಸಜ್ಜಾಗಿರುವ ಪಿಎಫ್ ಉದ್ಯೋಗಿಗಳಿಗೆ ಭರ್ಜರಿ ಗಿಫ್ಟ್. ಈ ದಿನ ನಿಮ್ಮ ಖಾತೆಗೆ ಬಡ್ಡಿ ಹಣ ಜಮೆಯಾಗುತ್ತದೆ. ಪಿಎಫ್ ಉದ್ಯೋಗಿಗಳಿಗೆ ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟ್ ನೀಡಿದೆ. ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೆ ಪಿಎಫ್ ಬಡ್ಡಿ ಹಣ ಜಮೆ ಆಗಲಿದೆ. ಎಷ್ಟು ಹಣ ನಿಮಗೆ ಬರಲಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಹೇಗೆ ಚೆಕ್ ಮಾಡುವುದು ಎನ್ನುವುದು. ಸಾಲು ಸಾಲು ಹಬ್ಬಗಳು ಆಗಮಿಸುತ್ತಿದೆ. ಹಬ್ಬಗಳ ಬೆನ್ನಲ್ಲೇ ಕೇಂದ್ರ ಸರ್ಕಾರಕ್ಕೆ ಪಿಎಫ್ ಉದ್ಯೋಗಿಗಳಿಗೆ ಭರ್ಜರಿ ಗಿಫ್ಟ್ ನೀಡಲು ಸಜ್ಜಾಗಿದೆ. ಉದ್ಯೋಗ ಭವಿಷ್ಯ ನಿಧಿ ಉದ್ಯೋಗಿಗಳಿಗೆ ಬಡ್ಡಿ ಹಣ ಜಮೆ ಆಗಲಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಹದಿನಾರರ ಒಳಗೆ ಕೇಂದ್ರ ಸರ್ಕಾರ ಪಿಎಫ್ ಉದ್ಯೋಗಿಗಳ ಖಾತೆಗೆ ಬಡ್ಡಿ ಹಣ ಜಮೆ ಆಗಲಿದೆ. ಬರೋಬ್ಬರಿ ಶೇಕಡಾ ಎಂಟು ಪಾಯಿಂಟ್ ಇಪ್ಪತ್ತೈದರ ಬಡ್ಡಿ ಪಿಎಫ್ ಇಲಾಖೆ ನೀಡಲಿದೆ. ಉದಾಹರಣೆಗೆ ನಿಮ್ಮ ಪಿಎಫ್ ಖಾತೆಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಹಣ ಇದ್ದರೆ ನಿಮಗೆ ಈ ವರ್ಷ ಮೂವತ್ತ್ಮೂರು ಸಾವಿರ ರೂಪಾಯಿ ಹಣ ಬಡ್ಡಿ ಹಣ ಜಮೆ ಆಗಲಿದೆ. ಉದಾಹರಣೆಗೆ ಪಿಎಫ್ ಖಾತೆಯಲ್ಲಿ ಎರಡು ಲಕ್ಷ ರೂಪಾಯಿ ಹಣವಿದ್ದರೆ ಹದಿನಾರು ಸಾವಿರದ ಐದುನೂರು ರೂಪಾಯಿ ಬಡ್ಡಿ ಹಣ ಜಮೆ ಆಗುತ್ತದೆ. ಹಣದುಬ್ಬರ, ಬೆಲೆ ಏರಿಕೆಗಳಿಂದ ಹೈರಾಣಾಗಿರುವ ಉದ್ಯೋಗಿಗಳಿಗೆ ಇದೀಗ ಪಿಎಫ್ ಬಡ್ಡಿ ಹಣ ಬೂಸ್ಟರ್ ನೀಡಲಿದೆ. ನಿಮ್ಮ ಖಾತೆಗೆ ಎಷ್ಟು ಹಣ ಜಮೆಯಾಗಲಿದೆ ಅನ್ನುವುದರ ಬಗ್ಗೆ ಸುಲಭವಾಗಿ ಚೆಕ್ ಮಾಡಿಕೊಳ್ಳಬಹುದು. ಬರೋಬ್ಬರಿ ಏಳು ಕೋಟಿಗೂ ಅಧಿಕ ಪಿಎಫ್ ಉದ್ಯೋಗಿಗಳಿಗೆ ಇದೀಗ ಪಿಎಫ್ ಬಡ್ಡಿ ಹಣ ಜಮೆ ಆಗಲಿದೆ. ಪಿಎಫ್ ಅಧಿಕೃತವಾಗಿ ಈ ಘೋಷಣೆ ಮಾಡಿಲ್ಲ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಹದಿನಾರರೊಳಗೆ ಪಿಎಫ್ ಬಡ್ಡಿ ಹಣ ಜಮೆ ಆಗಲಿದೆ. ಉದ್ಯೋಗ ಭವಿಷ್ಯ ನಿಧಿ ವೇತನ ಪಡೆಯುತ್ತಿರುವ ಉದ್ಯೋಗಿಗಳಿಗೆ ಕಡ್ಡಾಯ ಮತ್ತು ಒಂದು ಕಂಪನಿಯಲ್ಲಿ ಕನಿಷ್ಠ ಇಪ್ಪತ್ತು ಮಂದಿ ಉದ್ಯೋಗಿಗಳಿದ್ದರೆ ಕಂಪನಿ ಉದ್ಯೋಗಿಗಳ ಭವಿಷ್ಯ ನಿಧಿ ಖಾತೆ ತೆರೆಯುವುದು ಕಡ್ಡಾಯವಾಗಿದೆ. ಉದ್ಯೋಗಿಗಳು ತಿಂಗಳ ಆದಾಯದ ಶೇಕಡಾ ಹನ್ನೆರಡರಷ್ಟು ಪಿಎಫ್ ಖಾತೆಗೆ ಜಮೆ ಆಗಲಿದೆ. ಈ ಪೈಕಿ ಶೇಕಡಾ ಮೂರು ಪಾಯಿಂಟ್ ಅರವತ್ತೇಳರಷ್ಟು ಮೊತ್ತ ಉದ್ಯೋಗ ನಿಧಿಗೆ ಜಮೆ ಆದರೆ ಇನ್ನುಳಿದ ಶೇಕಡಾ ಎಂಟು ಪಾಯಿಂಟ್ ಮೂವತ್ತ್ಮೂರು ಮೊತ್ತ ಉದ್ಯೋಗ ಪಿಂಚಣಿ ಯೋಜನೆಯಲ್ಲಿ ಜಮೆ ಆಗಲಿದೆ. ಹೊಸ ಯೋಜನೆಯಡಿ ಉದ್ಯೋಗ ಭವಿಷ್ಯ ನಿಧಿ ಬಡ್ಡಿ ದರ ಶೇಕಡಾ ಎಂಟು ಪಾಯಿಂಟ್ ಇಪ್ಪತ್ತೈದು. ಆದರೆ ಈ ಹಿಂದೆ ಇದ್ದ ಬಡ್ಡಿ ದರ ಶೇಕಡಾ ಎಂಟು ಪಾಯಿಂಟ್ ಹದಿನೈದರಷ್ಟಿತ್ತು. U M A N G app ಮೂಲಕ ಪಿ ಎಫ್ ಖಾತೆಯ ಬ್ಯಾಲೆನ್ಸನ್ನು ಚೆಕ್ ಮಾಡಿಕೊಳ್ಳಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.